ಹಾಯ್ ಹಲೋ ಎಲ್ರಿಗೂ, welcome back to Shruti vlogs. ಈ ವ್ಲಾಗ್ನ ನಾನು ತುಂಬ ಅಂದರೆ ತುಂಬಾ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಕಾರಣಾಂತರಗಳಿಂದ ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ. ಸೊ ನಾವು ಹೊರಟಿದ್ದೀವಿ ನಮ್ಮೂರ ಜಾತ್ರೆಗೆ. ಹೋಗ್ತಾ ಹರ್ಷಿತಾ ಮಲ್ಕೊಂಬಿಟ್ಲು, ಯಾಕಂದರೆ ಬೇಗನೆ ಎದ್ದು ಹೊರಟಿದ್ವಿ, ಅದಕ್ಕೋಸ್ಕರ. ನಾ ಸೋಮವಾರ, ಮಂಗಳವಾರ, ಬುಧವಾರ ನಮ್ಮೂರಲ್ಲಿ ಹಬ್ಬ ಇರುತ್ತೆ. ಸೊ ನಾವು ಮಂಗಳವಾರ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಪ್ಲ್ಯಾನ್ ಚೇಂಜ್ ಆಗಿ ಸೋಮವಾರನೇ ಹೋಗುವಂಥ ಇದು ಬಂತು. ಸೊ ಅದಕ್ಕೋಸ್ಕರ ಹೊರಟ್ವಿ ಬೇಗನೆ ಎದ್ದು. ಹಾಗೂ ಹಿಂಗೂ ನಮ್ಮೂರು ರೀಚ್ ಆದ್ವಿ. ಬೆಳಿಗ್ಗೆನೇ ರೀಚ್ ಆಗಿದ ತಕ್ಷಣ ನಾನು ನಿಮ್ಗೆ ಗೊತ್ತಿರ್ಬೋದು, ಲಾಸ್ಟ್ ಇಯರ್ ಎಲ್ಲ ನನ್ನ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ ಊರ ಹಬ್ಬದ್ದು. ಆವಾಗ ನಾನು, ಅಕ್ಕ, ದೀಕ್ಷು ಎಲ್ಲರೂ ಇದ್ವಿ. ಸೊ ತುಂಬ ಖುಷಿಯಾಗಿತ್ತು. ಈ ಸರಿ ನಾನು ಒಬ್ಬಳೇ, ನಾನು ಹರ್ಷಿ ಒಬ್ಬಳೇ. ಹರ್ಷಿಗೂ ಕೂಡ ಹುಷಾರಿರಲಿಲ್ಲ. ನೋಡಿ ನಮ್ಮೂರು ಟೆಂಪಲ್ ಅರೇಂಜ್ಮೆಂಟ್ ಎಲ್ಲ ಆಲ್ರೆಡಿ ಆಗ್ತಾಯಿದೆ. ಎಲ್ಲರೂ ನೀರಲ್ಲಿ ಸ್ನಾನ ಮಾಡ್ಕೊಂಡು ಬಂದು ಉರುಳು ಸೇವೆ ಮಾಡ್ತಾಯಿದ್ದಾರೆ. ನಾನು ಅದಕ್ಕೋಸ್ಕರನೇ ಬೇಗ ಬಂದಿದ್ದು. ನಾನು ಹಾಗೆ ಬೇಗ ಬೇಗ ಲಗೇಜೆಲ್ಲ ಎತ್ತಿಟ್ಬಿಟ್ಟು ಬೇಗ ಹೋದೆ. ನೋಡಿದ್ರೆ ನಮ್ಮ ಅಕ್ಕ ಅವರೆಲ್ಲ ವೆಯ್ಟ್ ಮಾಡ್ತಾಯಿದ್ರು. ಪಾಪ ಅವರು ವೆಯ್ಟ್ ಮಾಡಿ ಸಾಕಾಗಿ ಸ್ನಾನಕ್ಕೆ ಹೊರಟೋಗ್ಬಿಟ್ಟಿದ್ರು. ನಾನು ಅಲ್ಲೇ ಹೋಗಿ ಬೇಗ ಬೇಗ ಜಾಯಿನ್ ಆದೆ ಹಾಗೇ. ಸೊ ಎಲ್ಲರೂ ಹೇಳ್ತಾಯಿದ್ರು ನಿನಗೆ ವೆಯ್ಟ್ ಮಾಡ್ತಾಯಿದ್ವಿ ಅಂತ. ಸರಿ ಅಂತ ಅಂದ್ಕೊಂಡು ನೀರಲ್ಲಿ ಸ್ನಾನ ಮಾಡಿಕೊಂಡು ಅಡ್ ನಮಸ್ಕಾರ ಹಾಕಬೇಕಿತ್ತು. ನಾನು ತುಂಬ ನಮ್ಮ ಅಕ್ಕನ, ನಮ್ಮ ದೀಕ್ಷನ ಈ ಟೈಮಲ್ಲಿ ಮಿಸ್ ಮಾಡಿಕೊಂಡೆ. ಆಯಿತು ಅಂತ ಹೇಳಿಬಿಟ್ಟು ಅಕ್ಕರ ಜೊತೆನೇ ನಾನು ಸ್ನಾನ ಮಾಡಿಕೊಂಡೆ. ಹಾಗೆಯೇ ಅಲ್ಲಿ ಸ್ವಲ್ಪ ಹೊತ್ತು ಆಟ ಕೂಡ ಆಡಿದ್ವಿ.
ಸ್ವಾಮಿ ಸ್ವಾಮಿಯ ಸ್ನಾನ ಮಾಡಾಳಂತೆ, ಸ್ನಾನ ಮಾಡೋಣಂತ ಇವನು. ಸ್ನಾನ ಮಾಡ್ತೀನಿ ಕೊಡಮ್ಮ ಅಂತಾನೆ. ನೀನ್ ಚೆನ್ನಾಗಿದೀಯನವ? ಹ್ಞೂ ಚೆನ್ನಾಗಿದೀವಿ ಕಣಪ್ಪ. ಇನ್ನೇನ್ ಇದ್ದಂಗೆ ಇರೋಕದದ್ಲ. ಓ ಇಲ್ಲೇ ಇದೀನಿ, ಇಲ್ಲೇ ಇದೀನಿ, ಆಡ್ರಿ. ಇನ್ನೊಂದು, ಇನ್ನ ಒಂದ್ ಎರಡು ಎರಡು ಡಿಪು.
ಎಲ್ಲಿ ನಾ ನೀನ್ ಹೋಗಿದೀಯ ಅಂತಾನೆ ಕಣಂದಿ ಇಂದ್ರಿ ಜೊ ಇವಳ ಜೊತೆಲಿ ಕಮ್ಮಿ ಜೊತೆಲಿ ಇರಲ್ಲೇ ನಾ ಮುಳುಗ್ದಿ ನಡಿ, ಮುಳುಗ್ ನಡಿ, ಇನ್ನ ಒಲಿಲ್ಲ ದೇವಸ್ಥಾನಕ್ಕೆ. ಚೆನ್ನಾಗಿದ್ಯೇನಾ ಶ್ರೀದೇವಿ? ಮನೆಗೆ ಬಂದು
ಲಾಸ್ಟ್ ಇಯರ್ ನಾನು ಅಕ್ಕ ದೀಕ್ಷೆ ಎಲ್ಲ ಇದ್ದಾಗ ಇಷ್ಟು ನೀರು ಇರಲಿಲ್ಲ. ಈ ಸರಿ ಸ್ವಲ್ಪ ನೀರು ಚೆನ್ನಾಗಿತ್ತು, ನೀರು ಕೂಡ ಬಿಟ್ಟಿದ್ರು. ಸೊ ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡಿದ್ವಿ. ನನಗೂ ತುಂಬ ಜ್ವರ ಇತ್ತು ನಾನು ಇಲ್ಲಿ ಹೋಗೋಕ್ಕೆ ಮುಂಚೆ. ಸೊ ಅಲ್ಲಿ ಹೋದ್ಮೇಲೆ ಹಂಗೆ ಹಿಂಗೆ ಮಾಡಿದೆ ಏನೋ ಸ್ನಾನ, ಪರವಾಗಿಲ್ಲ. ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಅಲ್ಲೆಲ್ಲ ನಮ್ಮ ಅಕ್ಕ ನಮ್ಮ ದೀಕ್ಷನ್ ಕೇಳೋರೇನೆ, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ ಅಂದ್ಬಿಟ್ಟು. ಯಾಕಂದರೆ ಅವಳು ಎಕ್ಸಾಮ್ ಇತ್ತು ಅವಳಿಗೆ ದೀಕ್ಷೆಗೆ, ಅದಕ್ಕೆ ಅಕ್ಕ ಬರೋಕ್ಕಾಗಿಲ್ಲ. ಸೊ ಸ್ನಾನ ಎಲ್ಲ ಮುಗಿಸ್ಕೊಂಡು ಉದ್ದಕ್ಕೂ ಅಡ್ ನಮಸ್ಕಾರ ಹಾಕ್ಕೊಂಡು ದೇವಸ್ಥಾನ ತನಕ ಹೋಗಿ ಉರುಳು ಸೇವೆ ಮಾಡಬೇಕು. ಎಲ್ಲರೂ ಸ್ನಾನ ಮಾಡ್ಕೊಂಡು ಹೊರಟ್ವಿ.
ಓಂಕಾರ ರೂಪದೊಳು ಉದಿ ಓಂಕಾರ ರೂಪದೊಳು ಉದಿಸಿದ ವಿಭುವೇ, ಆದಿಗುರು ಪರಂಜ್ಯೋತಿ ಅಲ್ಲಮ ಪ್ರಭುವೇ.
ಸೊ ಅಲ್ಲಿ ದೇವಸ್ಥಾನದಲ್ಲಿ ಕೈ ಮುಕ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ನಮ್ಮ ಅಕ್ಕೋರೆಲ್ಲ ಮತ್ತೆ ಹೊಳೆಗೆ ಸ್ನಾನಕ್ಕೆ ಹೋದರು. ನನ್ನ ಕೈಲಾಗಲಿಲ್ಲ, ನಾನು ನಮ್ಮಮ್ಮ ಬಿಸಿನೀರು ಕಾಯಿಸಿದ್ರು. ಮನೆಗೆ ಬಂದು ಸ್ನಾನ ಮಾಡಿಕೊಂಡು ರೆಡಿ ಆದೆ. ಸೊ ಗಂಗೆ ಪೂಜೆ ಮಾಡಿಬಿಟ್ಟು ನೀರು ತೊಗೊಂಬರ್ತಾರೆ ಮನೆಗೆ, ಹೊಸ ನೀರು ಅಂತ ಹೇಳಿ. ಅದರಲ್ಲೇ ಅಡುಗೆ ಮಾಡೋದು, ಹಬ್ಬದ ಅಡುಗೆ ಮಾಡಬೇಕಲ್ಲ, ಅದಕ್ಕೆ ಅದಕ್ಕೆ ಕೂಗ್ತಾರೆ ನೀರು ತೊಗೊಂಬರಕ್ಕೆ, ಎಲ್ಲರೂ ಒಟ್ಟಿಗೆ ತರೋದು. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ ರೆಡಿಯಾಗಿ. ಅಷ್ಟರಲ್ಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಹಾಗೆ ತರಕಾರಿಗಳು ಬಿಡಿಸ್ಕೊಳ್ಳೋಣ ಅಂತ ಹೇಳಿ ನಾನು ನಮ್ಮಮ್ಮ ಬಿಡಿಸ್ಕೊತಾ ಇದ್ವಿ. ಫಸ್ಟ್ ಟೈಮ್ ಅನಿಸುತ್ತೆ ನಾನು ನಮ್ಮಮ್ಮ ಇಬ್ಬರೇ ಸೇರ್ಕೊಂಡು ಅಡುಗೆ ಮಾಡಿರೋದು. ಒಂದು ನಲ್ವತ್ತೈವತ್ತು ಜನ ಅಷ್ಟು ಬಂದಿದ್ದರು ಹಬ್ಬಕ್ಕೆ. ಅವರಿಗೆಲ್ಲ ಅಡುಗೆ ಮಾಡಿದ್ದು ನಾನು ನಮ್ಮಮ್ಮ. ಆಮೇಲೆ ಬಂದ್ವಿ ಇಲ್ಲಿ ನೀರು ತರೋಕ್ಕೆ. ಎಲ್ಲರೂ ಬಿಂದಿಗೆ ಎಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡಿ ನೀರು ತರಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಎಲ್ಲ ಆಯಿತು, ಪೂಜೆ ಕೂಡ ಮಾಡಿದ್ವಿ ಒಬ್ಬೊಬ್ಬರಾಗೆ.
ನೀರು ತೊಗೊಂಬಂದು ದೇವ್ರಿಗೆಲ್ಲ ಎಡೆ ಇಟ್ಬಿಟ್ಟು ಹಣ್ಕಾಯಿ ಮಾಡಿ ಅಲ್ಲಿ ಬೆಲ್ಲದನ್ನ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿಬಿಟ್ಟು ನಮ್ಮಮ್ಮ ಒಪ್ಪತ್ತು ಬಿಟ್ಟರು. ಅದಾದಮೇಲೆ ಮುಂಗಡ ಪೂಜೆ ಅಂತ ಮಾಡ್ತಾರಲ್ವ, ಕೊಂಟೆಲ್ಲ ಜೋಡ್ಸೋಕ್ಕೆ ಮುಂಚೆ ಆ ಪೂಜೆಗೆ ಅಂತ ಅಂದ್ಬಿಟ್ಟು ಹೋದ್ವಿ ನಾವು, ಕೊಂಟಾಕ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು. ಸೊ ಪೂಜೆ ನಡೀತಾ ಇತ್ತು. ಸೊ ಎಲ್ಲ ನೋಡ್ಕೊಂಡು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಕೊಂಟಾಕ್ಬಿಟ್ಟು ಬಂದ ತಕ್ಷಣ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ ಎಲ್ರೂ. ನಾನು ತರಕಾರಿಗಳೆಲ್ಲ ಬಿಡಿಸ್ಕೊಟ್ಟೆ, ಪಲಾವ್ ಮಾಡಿದೆ. ಮಿಕ್ಕಿದ್ದು ನಮ್ಮಮ್ಮ ಪಾಪ ಮಾಡ್ಕೊತು, ಸಾಂಬಾರು, ಗೊಜ್ಜು, ಪಾಯಸ, ಬೂಂದಿ ಅಂತ ಎಲ್ಲ ಹೇಳ್ಬಿಟ್ಟು ಮಾಡ್ಕೊತು. ತರಕಾರಿ ಬಿಡಿಸ್ತಾ ಇದ್ವಿ ನಾನು, ಅಜ್ಜಿ ಮತ್ತು ಸಹನ ಕೂಡ ಬಂತು. ಬಂದು ಅವಳು ಬಂದಮೇಲೆ ತುಂಬಾ ಹೆಲ್ಪ್ ಆಯಿತು. ಅದು ಪ್ರತಿಯೊಂದಕ್ಕೂ ಬರ್ತಾಳೆ ಪಾಪ. ಬಂದಿದ್ದಕ್ಕೆ ತುಂಬಾ ಹೆಲ್ಪ್ ಆಯಿತು. ಆಮೇಲೆ ನಮ್ಮ ಅಜ್ಜಿ ಬಂದಿತ್ತು, ನಮ್ಮ ಮೆಕ್ಕೆರೆ ಅಜ್ಜಿ, ಇವ್ರು ನಮ್ಮ ಅಜ್ಜಿ, ನಮ್ಮ ಅಪ್ಪಾಜಿ. ಸೊ ಎಲ್ಲರೂ ಇದ್ವಿ. ಆಮೇಲೆ ಆಮೇಲೆ ಜನ ಬಂದರು. ಮುಂಚೆಗೆ ಬೋರ್ ಹೊಡಿತಾ ಇತ್ತು, ನಾನು ಅಮ್ಮ ಇಬ್ಬರೇ ಅಂದ್ಕೊಂಡ್ವಿ. ಆಮೇಲೆ ಎಲ್ಲರೂ ಬಂದಮೇಲೆ ಫುಲ್ ಖುಷಿ ಆಯಿತು. ತುಂಬ ಜನ ಬಂದಿದ್ದರು ಹಬ್ಬಕ್ಕೆ. ಸೊ ಅದು ನನಗೆ ತುಂಬಾ ಖುಷಿ ಆಯಿತು. ಹಬ್ಬದ ಊಟ ಬಂದು ಪಲಾವು, ಆಮೇಲೆ ಕಾಳುಗೊಜ್ಜು, ಆಮೇಲೆ ಸಾಂಬಾರು, ಪಾಯಸ, ಕೋಸಂಬರಿ, ಆಮೇಲೆ ಇದು ಏನದು ಮೊಸರು ಬಜ್ಜಿ, ಆಮೇಲೆ ಬೂಂದಿ, ಆಮೇಲೆ ಹಪ್ಳ, ಉಪ್ಪಿನಕಾಯಿ, ಈ ಥರ ಅಷ್ಟೇ. ಅದಾದಮೇಲೆ ಸಂಜೆ ಆಯಿತು. ಸಂಜೆ ಆಗಿ ಮತ್ತೆ ಬಾಗಿಲು ತೊಳೆದು ರಂಗೋಲಿ ಹಾಕಿದೆ. ಅದೆಲ್ಲ ಆದಮೇಲೆ ಬೇರೆ ಮತ್ತೊಂದು ಸತಿ ದೀಪ ಎಲ್ಲ ಹಚ್ಚಿದ್ವಿ. ಮತ್ತು ಏನೇನು ಅಡುಗೆ ಮಾಡಿದ್ದೀವಿ ಅದೆಲ್ಲ ನೈವೇದ್ಯಕ್ಕಿಟ್ಟು ಪೂಜೆ ಮಾಡಿದ್ವಿ. ಎಲ್ಲ ಆದಮೇಲೆ ಈಗ ಕೊಂಡ ಕೊಂಡದ್ದು ಅಂದರೆ ಬೆಂಕಿ ಹಚ್ಚೋ ಟೈಮಲ್ಲಿ ನಾವು ಮನೇಲಿ ಪೂಜೆ ಮಾಡಬೇಕಂತೆ. ಸೊ ಅದಕ್ಕೋಸ್ಕರ ಎಲ್ಲ ಮಾಡಿ ಮುಗಿಸ್ಕೊಂಡು ಹಾಗೆ ಬೇರೆ ಊರಿಂದ ಎಲ್ಲ ದನಗಳಿಗೆ ಕೊಂಟೆಲ್ಲ ಕಟ್ಕೊಂಡು ಬರ್ತಾಯಿದ್ರು. ಅದನ್ನೆಲ್ಲ ನೋಡೋಕೆ ತುಂಬಾ ಚೆನ್ನಾಗಿತ್ತು.
ಜನ ಕರ್ದು ಹಿಂಗ್ ಮಾಡ್ತೀಯಲ್ಲ, ನಿಂಗೇನು ಅನ್ಸಲ್ಲ?
ಓ ನೋಡಮ್ಮ ನೋಡಮ್ಮ ಹೆಂಗಿದ್ದದು.
ಅಂದ್ರೆ ಅರ್ಥ ಮಾಡ್ಕೋತಾರ ಅದೇ.
ಊಟ ಅಲ್ವವ?
ಊಟದ
ಟೈಮೇ ಆಗಲ್ಲವ?
ಹಾಂ
ಏನು ಮಾಡಕ್ಕಾಗಲ್ಲ.
ಊಟದ ಟೈಮೇ ಆವಾಗ.
ಹಾಂ, ಇನ್ನು ಏಳುವರೆ.
ಏಳುವರೆಗೆ ಉಂಡ್ಬಿಟ್ಟು ಎಂಟು ಗಂಟೆಗೆ ಮನೆ ಕತ್ತಾರೆ.
ನಮ್ಮಮ್ಮ ನೋಡಿ ಪೋಸ್ ಕೊಡ್ತಾ ಇದ್ದಾರೆ.
ನಿನ್ಗೆ ಯಾವಾಗಾನ ಹೊಟ್ಟೆ ಸೇದಿಲ್ವಾ?
ಅಮ್ಮ ನೋಡಮ್ಮೆ
ಓ, ಅಕ್ಕ ತಂಗಿಯರು ಇಬ್ರು ರೆಡಿ
ಪೋಸ್ ಕೊಡ್ತಾರೆ. ಹಾಂ, ಅಜ್ಜಿ ಫೇಮಸ್ ಆಗ್ಬಿಟ್ಟೈತೆ,
ಹಾಕ್ತಾರ
ಜೊತೆಲಿ ನಿಲ್ಸ್ಬಿಟ್ಟಿಡಿ.
ಅಜ್ಜಿ ಫೇಮಸ್ ಆಗ್ಬಿಟ್ಟೈತೆ.
ಅಯ್ಯೋ, ಡ್ಯಾನ್ಸ್ ಅಲ್ಲಿ ಕೇಳ್ತಾರೆ ಇನ್ನ ಆ ಅಜ್ಜಿ ಯಾರು ಡ್ಯಾನ್ಸ್ ಆಡ್ತಿದ್ರಲ್ಲ ಅಂತ
ಹಾ,
ಇವ್ರ.
ಇವರು.
ಅವರು. ಸೊ ಫೈನಲಿ ದೇವಸ್ಥಾನದ ಹತ್ರ ಹೋಗಿ ಬರೋಣ ಅಂತ ಹೊರಟ್ವಿ. ಕೊಂಟೆಲ್ಲ ಜೋಡಿಸಿದ್ರು ನೋಡಿ, ಎಷ್ಟು ಹೈಟಾಗಿ ಜೋಡಿಸಿದ್ದಾರೆ. ಎಷ್ಟು ಸುಮಾರು ತುಂಬ ಹಳ್ಳಿಗಳಿಂದ ಎಲ್ಲ ಬಂದು ಕೊಂಟು ತಂದು ಹಾಕ್ತಾರೆ. ಇದು ದೊಡ್ಡ ಹಬ್ಬ ನಮ್ಮೂರಲ್ಲಿ. ಸೊ ಎಲ್ಲ ಕೊಂಟೆಲ್ಲ ಜೋಡಿಸಿದ್ರು. ನಾವು ಹೋಗಿ ಹಂಗೆ ಒಂದು ರೌಂಡ್ ಹೊಡ್ಕೊಂಡು ಬಂದ್ವಿ. ಈಗ ಕೊಂಟಿಗೆ ಬೆಂಕಿ ಹಚ್ಚೋ ಟೈಮು ನೋಡಿ, ಹಚ್ತಾ ಇದ್ದಾರೆ ಇಲ್ಲಿ. ಅದನ್ನೆಲ್ಲ ಹೋಗಿ ಹಾಗೆ ವಿಡಿಯೋ ಮಾಡ್ಕೊಂಡು ಬಂದ್ವಿ. ಸೊ ತುಂಬಾ ರಶ್ ಇತ್ತು, ಹಂಗೆ ಹಿಂಗೆ ಹೋದ್ವಿ <laughs> ಸ್ವಲ್ಪ. ಇದೆಲ್ಲ ನೈಟ್ ಇಡೀ ಉರಿಯುತ್ತೆ, ನೈಟ್ ಇಡೀ ಉರಿದು ಬೆಳಗಿನ ಜಾವ ಅಷ್ಟೊತ್ತಿಗೆ ಕೊಂಡ ಹಾಯ್ತಾರೆ. ಅದನ್ನು ನೋಡೋಕ್ಕೆ ಆಗೋದೇ ಇಲ್ಲ, ಇಷ್ಟು ವರ್ಷ ನಂಗೆ ಆಗೇ ಇಲ್ಲ. ನೋಡಬೇಕು ಈ ಸರಿ ಏನಾಗುತ್ತೆ ಅಂತ. ಮನೆಗೆ ಬಂದು ಎಲ್ರಿಗೂ ಊಟ ಬಡಿಸಿದ್ವಿ, ಜನ ಬರ್ತಾನೆ ಇದ್ದರು. ಸೊ ಎಲ್ಲರಿಗೂ ನಾನು, ನಮ್ಮಮ್ಮ, ಸಾನ್ವಿ ಎಲ್ಲ ಸೇರಿಕೊಂಡು ಊಟ ಬಡಿಸಿದ್ವಿ. ಸೊ ಬಂದವ್ರಿಗೆಲ್ಲ ಊಟ ಬಡಿಸಿ ನಾವು ಊಟ ಮಾಡಿ ಮಲ್ಕೊಳ್ಳೋ ಅಷ್ಟ್ರಲ್ಲಿ ಲೇಟ್ ಆಯಿತು. ನಾವು ಮಲಗೂ ಇಲ್ಲ ಕೂಡ, ಸುಮ್ಮನೆ ಹಾಗೆ ಮಾತಾಡ್ಕೊಂಡಿದ್ವಿ ಟೈಮ್ ಪಾಸ್ ಮಾಡಿಕೊಂಡು. ಹಾಗೆ ಇದ್ರ ಪಾರ್ಟ್ ಕಂಟಿನ್ಯೂಟಿ ವಿಡಿಯೋ ಕೂಡ ಹಾಕ್ತೀನಿ, ಅದನ್ನು ಕೂಡ ನೋಡಿ. ಇದು part one video, part two video ಕೂಡ ಬರುತ್ತೆ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪಾರ್ಟ್ ಟು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ stay tune, bye. Thank you for watching, bye.